ನಮಸ್ಕಾರ friends, welcome back to my YouTube channel. ಇವತ್ತು ಒಂದು ಪವರ್ಫುಲ್ ಮತ್ತು ಡೈಲಿ ಲೈಫ್ ಯೂಸ್ಫುಲ್ ಟಾಪಿಕ್ ಬಗ್ಗೆ ಮಾತಾಡೋಣ. ನಿಮಗೆ ಬ್ಯಾಂಕಿಂದ ಒಂದು ಮೆಸೇಜ್ ಬಂದಿರ್ಬೋದು, ನೀವೆಲ್ಲ ನೋಡಿರ್ತೀರ, "Dear customer, minimum balance maintain ಮಾಡಿಲ್ಲ, ಸೊ ಪೆನಾಲ್ಟಿ ಚಾರ್ಜ್" ಅಂತ. ಈ ರೀತಿ ಮೆಸೇಜ್ ಬಂದಾಗ ನಿಮ್ಮ ರಿಯಾಕ್ಷನ್ ಏನು? ಶಾಕಿಂಗ್, ಫ್ರಸ್ಟ್ರೇಷನ್, ಆ್ಯಂಗರ್, ಹೌದಲ್ವಾ? But today let's understand the real truth behind it. Banks ಯಾಕೆ ಕಸ್ಟಮರ್ಸ್ಗೆ minimum balance ಮೇಂಟೈನ್ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡ್ತಾರೆ? ಇದು ಒಂದು ಮನಿ ಅರ್ನಿಂಗ್ ಟ್ರಿಕ್ಕಾ ಅಥವಾ ಬ್ಯಾಂಕಿಂಗ್ ಸಿಸ್ಟಮ್ನ ಸರ್ವೈವಲ್ ಲಾಜಿಕ್ಕಾ? Let's break it down. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, Bank is not a charity, bank is a business. Imagine ನೀವೊಂದು ಸಣ್ಣ ಟೀ ಸ್ಟಾಲ್ ಇಟ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ಡೈಲಿ ಏನೇನೆಲ್ಲ ಖರ್ಚು ಬರುತ್ತೆ? Rent, gas, sugar, milk, electricity, cleaning staff salary. Customer ಬರಲಿ ಬರದೇ ಇರಲಿ, ಈ ಖರ್ಚಂತೂ ತಪ್ಪೋದೇ ಇಲ್ಲ, ಖರ್ಚು ಮಾಡ್ತಾನೆ ಇರಬೇಕಲ್ವಾ? Now apply the same logic to the banks. Bank account open free ಅಂತ ನಮ್ಗೆ ಅನ್ಸ್ಬೋದು, ಬಟ್ ಬ್ಯಾಂಕಿಗೆ ಪ್ರತಿ ಅಕೌಂಟ್ ಮೇಂಟೈನ್ ಮಾಡೋದಕ್ಕೆ ಇಯರ್ಲಿ ಕಾಸ್ಟ್ ಬರ್ತಾನೆ ಇರುತ್ತೆ. Electricity, staff salary, servers, A T M machines, S M S alerts, debit card printing, cyber security, everything costs money. So bank minimum balance maintain ಮಾಡಿ ಅನ್ನೋದು ಸ್ವಲ್ಪ ಅಮೌಂಟ್ ಇದ್ದರೆ ಮೇಂಟೆನೆನ್ಸ್ ಕವರ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ. ಇಮ್ಯಾಜಿನ್ ನೀವೊಂದು ಬ್ಯಾಂಕ್ ಒಳಗೆ ಹೋಗ್ತೀರಾ. Neat floor, A C, computers running, people working, everything looks smooth. But behind that scene, security guard salary, A T M cash loading, server backup, C C T V system, cyber security, data storage, U P I network, S M S alerts, every second money is being spent by the bank. ಒಬ್ಬ ಕಸ್ಟಮರ್ ಹತ್ತು ಲಕ್ಷ ಬ್ಯಾಲೆನ್ಸ್ ಇಟ್ಕೊಂಡಿರಲಿ, ಇನ್ನೊಬ್ಬ ಕಸ್ಟಮರ್ ಬರೀ ಹತ್ತು ರೂಪಾಯಿ ಅಕೌಂಟಲ್ಲಿ ಬ್ಯಾಲೆನ್ಸ್ ಇಟ್ಕೊಂಡಿರಲಿ, ಬ್ಯಾಂಕ್ ಮೇಂಟೆನೆನ್ಸ್ ಕಾಸ್ಟ್ ಒಂದೇ ಆಗಿರುತ್ತೆ. So minimum balance ensures bank manage their operation cost smoothly. ಇನ್ನು ಸೆಕೆಂಡ್ ಮೇಜರ್ ಪಾಯಿಂಟ್, Banks ನಮ್ಮ ದುಡ್ಡನ್ನು ಲಾಕರ್ನಲ್ಲಿ ಸೇಫಾಗಿ ಇಟ್ಕೊಳ್ಳಲ್ಲ. They use our money. ಹೇಗೆ ಅಂದರೆ ಲೋನ್ ಕೊಡೋದ್ರ ಮುಖಾಂತರ. Home loans, personal loans, business loan, vehicles loan, ಹೀಗೆ ನಾವು ಇಟ್ಟಿರುವಂಥ ಡೆಪಾಸಿಟ್ ಅಮೌಂಟ್ನ ಬೇರೆಯವ್ರಿಗೆ ಲೋನ್ ಕೊಡೋದ್ರ ಮುಖಾಂತರ ಅದರಿಂದ ಬರುವ ಇಂಟ್ರೆಸ್ಟೇ ಬ್ಯಾಂಕಿಗೆ ಮೇಜರ್ ಇನ್ಕಮ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನನ್ನ ಅಕೌಂಟ್ನಲ್ಲಿ ಹತ್ತು ಸಾವಿರ ರೂಪಾಯಿ ನಾನು ಇಟ್ಟಿದ್ದೀನಿ ಅಂದರೆ ಆ ಹತ್ತು ಸಾವಿರ ರೂಪಾಯಿ ಅದೇ ರೀತಿ ಸೇಫಾಗಿ ಲಾಕರಲ್ಲಿ ಇಟ್ಟಿರಲ್ಲ. ಅದೇ ಹತ್ತು ಸಾವಿರನ ಬೇರೆ ಯಾರೋ ಕಸ್ಟಮರ್ಸ್ಗೆ ಇಂಟ್ರೆಸ್ಟ್ಗೆ ಸಾಲ ಕೊಡುತ್ತೆ. ಅದರಿಂದ ಬರುವಂಥ ಇಂಟ್ರೆಸ್ಟ್ ಅಮೌಂಟ್ ಏನಿರುತ್ತೆ ಅದೇ ಬ್ಯಾಂಕಿಗೆ ಇನ್ಕಮ್ ಆಗಿರುತ್ತೆ. ಸೊ ಡೆಪಾಸಿಟ್ನ ಲೋನ್ ಕೊಡ್ತಾರೆ, ಲೋನಿಂದ ಬರುವಂಥ ಇಂಟ್ರೆಸ್ಟೇ ಬ್ಯಾಂಕಿಗೆ ಇನ್ಕಮ್ ಆಗಿರುತ್ತೆ. ಆದರೆ ಎಲ್ಲ ಕಸ್ಟಮರ್ಸ್ ಝೀರೋ ಬ್ಯಾಲೆನ್ಸ್ ಇಟ್ಬಿಟ್ರೆ ಬ್ಯಾಂಕ್ ಬಳಿ ದುಡ್ಡೇ ಇರಲ್ಲ, ಲೋನ್ ಕೊಡೋಕೆ ಫಂಡು ಇರಲ್ಲ, ಇನ್ಕಮ್ ಇಲ್ಲ, ಬ್ಯಾಂಕ್ ರನ್ ಆಗೋದೇ ಇಲ್ಲ. minimum balance ಇದ್ದರೆ ಬ್ಯಾಂಕಿಗೆ ಮಿನಿಮಮ್ ಲಿಕ್ವಿಡಿಟಿ ಇರುತ್ತೆ.
ಇನ್ನೊಂದು ಮೇಜರ್ ಪಾಯಿಂಟ್ ಅಂದರೆ ಲಿಕ್ವಿಡಿಟಿ. ಇಮ್ಯಾಜಿನ್ ನಿಮ್ಮ ಫ್ರೆಂಡ್ ರವಿ ಅವರು ನಿಮಗೆ ಯಾವಾಗಲೂ ಒಂದು ಸಾವಿರ ರೂಪಾಯಿ ಕೊಡು ಅಂತ ಕೇಳ್ತಾ ಇರ್ತಾರೆ. ಅವಾಗವಾಗ ನಿಮ್ಮ ಹತ್ರ ತೊಗೊಳ್ತಾ ಇರ್ತಾರೆ, ರಿಟರ್ನ್ ಕೊಡ್ತಾನೆ ಇರ್ತಾರೆ. ಇವಾಗ ನೀವೇನು ಮಾಡ್ತೀರಾ? ಅವ್ನು ಯಾವಾಗಲೂ ಕೇಳ್ತಾನಲ್ಲ, ಅವನಿಗೋಸ್ಕರ ಎತ್ತಿಡೋಣ ಅಂತ ಒಂದು ಸಾವಿರ ರೂಪಾಯಿ ಸಪ್ರೇಟಾಗಿ ನೀವು ಇಟ್ಕೊಂಡಿರ್ತೀರಿ. Because ಅವ್ನು ಯಾವಾಗ ಕೇಳ್ತಾನೆ ಅನ್ನೋ ನಿಮಗೆ ಗೊತ್ತಿರಲ್ಲ. ಸೊ ಬ್ಯಾಂಕ್ ಕೂಡ ಹಾಗೆ, ಕಸ್ಟಮರ್ ಯಾವಾಗ ಬೇಕಾದರೂ ಎ ಟಿ ಎಮಲ್ಲಿ ವಿತ್ಡ್ರಾ ಮಾಡ್ಬೋದು, ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡ್ಬೋದು, ಡೆಬಿಟ್ ಕಾರ್ಡ್ ಸ್ವೈಪ್ ಮಾಡ್ಬೋದು. Bank must have cash available always. So ಈ minimum balance ಮೇಂಟೈನ್ ಮಾಡಿರುವಂಥ ಅಕೌಂಟ್ಸ್ ಈ ಬ್ಯಾಂಕ್ ಲಿಕ್ವಿಡಿಟಿನ ಮೇಂಟೈನ್ ಮಾಡೋದಕ್ಕೆ ಮತ್ತು ಯಾವಾಗಲೂ ಕ್ಯಾಶ್ನ ತೊಗೊಳೋದಕ್ಕೆ ಈಸಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಮೇಜರ್ ಥಿಂಗ್ ಅಂದರೆ ಬ್ಯಾಂಕ್ಸ್ ಗೌರ್ಮೆಂಟ್ ರೂಲ್ಸ್ನ ಫಾಲೋ ಮಾಡಲೇಬೇಕು. ಅದರಲ್ಲಿ ಎರಡು ವೆರಿ ಇಂಪಾರ್ಟೆಂಟ್ ರೂಲ್ಸ್ ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ ಮತ್ತು ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ. ಏನಿದು C R R S L R ಅಂದರೆ? ಸಿಂಪಲ್ ಆಗಿ ನೋಡೋದಾದರೆ ಬ್ಯಾಂಕ್ಸ್ನಲ್ಲಿ ಕಸ್ಟಮರ್ಸ್ ಇಡುವಂಥ ಡೆಪಾಸಿಟ್ ಅಮೌಂಟ್ನ ಕಂಪ್ಲೀಟಾಗಿ ಬ್ಯಾಂಕ್ ಯೂಸ್ ಮಾಡಿಕೊಂಡು ಲೋನ್ನ ಕೊಡೋದಕ್ಕಾಗಲ್ಲ. ಬ್ಯಾಂಕ್ ತನ್ನ ಬಳಿ ಇರುವಂಥ ಟೋಟಲ್ ಡೆಪಾಸಿಟ್ನಲ್ಲಿ ಒಂದಷ್ಟು ಪರ್ಸೆಂಟೇಜ್ನ ಆರ್ ಬಿ ಐ ಬಳಿ ಇಡಬೇಕಾಗತ್ತೆ. ಅದನ್ನು ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕರಿತೀವಿ. ಅದೇ ರೀತಿ ಇನ್ನೊಂದಷ್ಟು ಪರ್ಸೆಂಟೇಜ್ನ ಬ್ಯಾಂಕ್ ತನ್ನ ಬಳಿ ಕ್ಯಾಶ್, ಗೋಲ್ಡ್ ಅಥವಾ ಗೌರ್ಮೆಂಟ್ ಸೆಕ್ಯೂರಿಟಿ ರೂಪದಲ್ಲಿ ತನ್ನ ಬಳಿ ಸೇಫಾಗಿ ಇಟ್ಟಿರಬೇಕಾಗತ್ತೆ. ಇದನ್ನು ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ಕರಿತೀವಿ. So minimum balance helps bank manage these rules without pressure. ಈಗ ಡೌಟ್ ಬರುತ್ತೆ, ಸ್ಯಾಲ್ರಿ ಅಕೌಂಟ್ಗೆ minimum balance ಬೇಡ, ಸೇವಿಂಗ್ಸ್ ಅಕೌಂಟ್ಗೆ ಯಾಕೆ ಬೇಕು? Because salary ಅಕೌಂಟಲ್ಲಾದರೆ ಗ್ಯಾರಂಟಿಡ್ ಮಂತ್ಲಿ ಡೆಪಾಸಿಟ್ ಬಂದೇ ಬರುತ್ತೆ. ಅಂದರೆ ಸ್ಯಾಲ್ರಿ ಪ್ರತಿ ತಿಂಗಳು ಅಕೌಂಟ್ಗೆ ಕ್ರೆಡಿಟ್ ಆಗ್ತಾನೆ ಇರುತ್ತೆ. ಅದೇ ರೀತಿ ಪ್ರಧಾನ ಮಂತ್ರಿ ಜನ್ಧನ್ ಯೋಜನಾ ಮುಖಾಂತರ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಏನು ಓಪನ್ ಮಾಡಿಕೊಟ್ಟಿದ್ದಾರೆ, ಇವು ಗೌರ್ಮೆಂಟ್ ಸಪೋರ್ಟೆಡ್ ಸ್ಕೀಮ್ಸ್ ಆಗಿರುತ್ತೆ. ಅದೇ ರೀತಿ ಪೆನ್ಷನ್ ಅಕೌಂಟ್ಸ್, ಇದರಲ್ಲೂ ಕೂಡ ಗ್ಯಾರಂಟಿಡ್ ಫ್ಲೋ ಇರುತ್ತೆ. But normal savings accounts unpredictable. So ಯಾವಾಗ ಅಮೌಂಟ್ ಬರುತ್ತೋ ಬರಲ್ವೋ ಅನ್ನೋ ಗ್ಯಾರಂಟಿ ಇರಲ್ಲ. So minimum balance ensures seriousness. ಬ್ಯಾಂಕ್ಸ್ಗೆ biggest problem ಅಂದರೆ ಈ ಡಾರ್ಮೆಂಟ್ ಅಕೌಂಟ್. ಜನರು ಅಕೌಂಟ್ ಓಪನ್ ಮಾಡ್ತಾರೆ, ಬಟ್ ಯಾವತ್ತೂ ಯೂಸೇ ಮಾಡಲ್ಲ. ಅದರಲ್ಲಿ ಅಮೌಂಟು ಕೂಡ ಇಟ್ಟಿರೋದೇ ಇಲ್ಲ, ಯಾವಾಗಲೂ ಝೀರೋನೇ ಇರುತ್ತೆ. ಬಟ್ ಸಿಸ್ಟಮ್ ಮೇಂಟೆನೆನ್ಸ್ ಕಾಸ್ಟ್ ಖರ್ಚಾಗ್ತಾನೆ ಇರುತ್ತೆ. Imagine fifty lakh dormant accounts, huge digital storage, server space, huge cost, but money zero. ಅದಕ್ಕೋಸ್ಕರ ಬ್ಯಾಂಕ್ಸ್ ಈ minimum balance ಮೇಂಟೈನ್ ಮಾಡಬೇಕು ಅನ್ನೋ ರೂಲ್ಸ್ನ ತರೋದು. ಸೊ ಇದರಿಂದ ಈ ಡಾರ್ಮೆಂಟ್ ಅಕೌಂಟ್ಸ್ನ ಕಡಿಮೆ ಮಾಡ್ಬೋದು. When bank charges penalty, ಕೋಪ ಬರುತ್ತೆ ಅಲ್ವಾ? But penalty is not punishment, penalty is cost recovery. If one crore customers maintain minimum balance, banks get thousands of crores for circulation, if not financial stress. So penalty protects banking stability.
So friends, banks minimum balance ಕೇಳೋದಕ್ಕೆ reason simple: account maintenance, liquidity stability, loans funding, R B I rule compliance, avoiding inactive accounts, income stability. Next time bank minimum balance ಕೇಳೋದ್ರಲ್ಲಿ ಕೋಪ ಮಾಡ್ಕೋಬೇಡಿ, ಅರ್ಥ ಮಾಡ್ಕೊಳ್ಳಿ. ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ ನೆಕ್ಸ್ಟ್ ಯಾವ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. Thank you for listening. See you in the next video.